Nouns with their specific adjectives ಅಂದರೆ ನಾಮಪದಗಳಿಗೆ ಅದಕ್ಕೆ ಸರಿಹೊಂದುವಂತಹ ಗುಣವಾಚಕಗಳು. ಅದರ ಹಿಂದೆ ಯಾವ ಶಬ್ದ ಸೇರಿದ್ರೆ ಅದು ಸರಿಯಾದ ಪದ ಆಗತ್ತೆ. ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಾಗಿ ಅದು ಆ ನಾಮಪದದ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳಿಸಿಕೊಡುವಂತಹ ಪದವೇ adjectives. ಮೊದಲನೇದು ಬ್ಲೂ ಸ್ಕೈ. ಬ್ಲೂ ಸ್ಕೈ ಅಂದರೆ, ಸ್ಕೈ ಅಂದರೆ ಆಕಾಶ, ಅದೇ ಅದು ಹೇಗಿದೆ, ಯಾವ ಬಣ್ಣದಲ್ಲಿದೆ ಅಂತ ತಿಳಿಸೋದೇ adjective ಬ್ಲೂ ಅಂತ ಹಿಂದಕ್ಕೆ ಸೇರಿಸ್ತೀವಿ. ಬ್ಲೂ ಸ್ಕೈ ಅಂದರೆ ನೀಲಿ ಆಕಾಶ. ರೆಡ್ ರೋಸ್ ಕೆಂಪು ಗುಲಾಬಿ. ಗುಲಾಬಿ ಹೇಗಿದೆ? ಕೆಂಪು ಬಣ್ಣದಾಗಿದೆ, red rose. Sharp knife, knife ಚಾಕು ಹೇಗಿದೆ? ಚೂಪಾದ ಚಾಕು. ಹಾಗಾದರೆ ಅದರ ಹೆಚ್ಚಿನ ವಿಶೇಷತೆಯನ್ನು ತಿಳಿಸಿಕೊಡುವಂತಹ ಪದವೇ adjective. ಬ್ರೇವ್ ಸೋಲ್ಜರ್, ಸೈನಿಕ ಹೇಗಿದ್ದಾನೆ? ತುಂಬ ಬ್ರೇವ್ ಆಗಿದ್ದಾನೆ, ಧೈರ್ಯವಂತವಾಗಿದ್ದಾನೆ, ವೀರ ಸೈನಿಕ. ಗ್ರೀನ್ ಗ್ರಾಸ್, ಹುಲ್ಲು ಹೇಗಿದೆ? ಹಸಿರು ಹುಲ್ಲು, ತುಂಬ ಹಸಿರಾಗಿದೆ, ಹಸಿರು ಹುಲ್ಲು. ಥಿಕ್ ಫಾರೆಸ್ಟ್, ಕಾಡು ಹೇಗಿದೆ? ದಟ್ಟವಾದ ಕಾಡು, ತುಂಬ ದಟ್ಟವಾದಂತಹ ಕಾಡು. ಸಾಫ್ಟ್ ವುಲ್, ಮೃದುವಾದ ಉಣ್ಣೆ. ಉಣ್ಣೆ ಹೇಗಿದೆ? ಮೃದುವಾಗಿದೆ, ಸಾಫ್ಟ್ ವುಲ್. ಬ್ಯೂಟಿಫುಲ್ ಫ್ಲವರ್ಸ್, ಹೂವುಗಳು ಹೇಗಿದ್ದಾವೆ? ಸುಂದರವಾದ ಹೂವುಗಳು. ಪ್ರಿಟಿ ಗರ್ಲ್ಸ್, ಹುಡುಗಿ, ಹುಡುಗಿ ಹೇಗಿದ್ದಾಳೆ? ಸುಂದರ ಹುಡುಗಿ. ಹ್ಯಾಂಡ್ಸಮ್ ಬಾಯ್, ಸುಂದರ ಹುಡುಗ. ಬ್ರೈಟ್ ಸನ್, ಸನ್ ಸೂರ್ಯ ಹೇಗಿದ್ದಾನೆ? ಪ್ರಕಾಶಮಾನವಾದ ಸೂರ್ಯ. ಕೋಲ್ಡ್ ಐಸ್, ಮಂಜುಗಡ್ಡೆ ಹೇಗಿದೆ? ತಣ್ಣನೆಯ ಮಂಜುಗಡ್ಡೆ, ಐಸ್. ಕನ್ನಿಂಗ್ ಫಾಕ್ಸ್, ಫಾಕ್ಸ್ ನರಿ, ಎಂತಹ ನರಿಯದು? ಕುತಂತ್ರಿ ನರಿ. ನ್ಯಾರೋ ಬ್ರಿಡ್ಜ್, ಬ್ರಿಡ್ಜ್ ಸೇತುವೆ ಹೇಗಿದೆ? ಕಿರಿದಾದ ಸೇತುವೆ. ರೌಂಡ್ ವೀಲ್, ವೀಲ್ ಹೇಗಿದೆ? ಚಕ್ರ ಹೇಗಿದೆ? ಸುತ್ತಿನ ಸರ್ಕಲ್ ಆಗಿದೆ, ರೌಂಡಾದ ವೀಲ್ ಚಕ್ರ.
ನೀಟ್ ಹ್ಯಾಂಡ್ ರೈಟಿಂಗ್, ಅಚ್ಚುಕಟ್ಟಾದ ಕೈಬರಹ, ಚೆನ್ನಾಗಿರುವಂತಹ ಕೈಬರಹ. ವುಡನ್ ಫರ್ನಿಚರ್, ಮರದ ಪೀಠೋಪಕರಣಗಳು. ಪೀಠೋಪಕರಣಗಳು ಫರ್ನಿಚರ್ ಯಾವುದರಿಂದ ಆಗಿದೆ? ವುಡನ್, ಮರದ. ಮೆಲೋಡಿಯಸ್ ಸಾಂಗ್, ಸಾಂಗ್ ಹಾಡು ಹೇಗಿದೆ? ಇಂಪಾದ ಹಾಡು. ಸ್ಟಾಲ್ ವೆಜಿಟೇಬಲ್ಸ್, ತರಕಾರಿಗಳು ಏನಾಗಿದೆ? ಹಳಸಿದ ತರಕಾರಿಗಳು, ಅಂದರೆ ಎಲ್ಲ ಕೊಳೆತೋಗಿರುವಂತಹ ತರಕಾರಿಗಳು. ಡೀಪ್ ಓಷನ್, ಡೀಪ್ ಆಳವಾದ ಸಾಗರ. ಎಂತಹ ಸಾಗರ? ಆಳವಾದ ಸಾಗರ. ಶೈನಿಂಗ್ ಸ್ಟಾರ್ಸ್, ಸ್ಟಾರ್ಸ್ ನಕ್ಷತ್ರಗಳು ಹೇಗಿದೆ? ಹೊಳೆಯುವ ನಕ್ಷತ್ರಗಳು. ಡಾರ್ಕ್ ಕ್ಲೌಡ್ಸ್, ಎಂಥ ಮೋಡಗಳು? ಕಪ್ಪು ಮೋಡಗಳು. ಸ್ವೀಟ್ ಹನಿ, ಸಿಹಿಯಾದ ಜೇನು. ಟೇಸ್ಟಿ ಫುಡ್, ರುಚಿಯಾದ ಆಹಾರ. ಗೋಲ್ಡ್ ನಕ್ಲೆಸ್, ಚಿನ್ನದ ಹಾರ. ನಕ್ಲೆಸ್ ಯಾವುದರಿಂದ ಮಾಡಲಾಗಿದೆ? ಚಿನ್ನದಿಂದ ಮಾಡಲಾಗಿದೆ, ಚಿನ್ನದ ಹಾರ. ಫಸ್ಟ್ ಕ್ಲಾಸ್, ಪ್ರಥಮ ದರ್ಜೆ. ಎಷ್ಟನೇ ದರ್ಜೆ? ಪ್ರಥಮ ದರ್ಜೆ. ಲೆದರ್ ಬಾಲ್, ಬಾಲ್ ಚೆಂಡನ್ನು ಯಾವುದರಿಂದ ಮಾಡಲಾಗಿದೆ? ಲೆದರ್, ಚರ್ಮದಿಂದ ಮಾಡಲಾಗಿದೆ, ಲೆದರ್ ಬಾಲ್. ಮಡ್ಡಿ ಪಾತ್, ಕೆಸರಿನ ಹಾದಿ. ಪಾತ್ ದಾರಿ ಹೇಗಿದೆ? ಕೆಸರಿನ ದಾರಿಯಾಗಿದೆ. ಅರ್ಥನ್ ಪಾಟ್, ಮಣ್ಣಿನ ಮಡಕೆ. ಮಡಕೆ ಯಾವುದರಿಂದ ಮಾಡಲಾಗಿದೆ? ಮಣ್ಣಿನಿಂದ ಮಾಡಲಾಗಿದೆ, ಮಣ್ಣಿನ ಮಡಕೆ. ಬ್ಲ್ಯಾಕ್ ಬೋರ್ಡ್, ಹಲಗೆ, ಕಪ್ಪು ಹಲಗೆ. ಹಲಗೆ ಯಾವ ಬಣ್ಣದಲ್ಲಿದೆ? ಕಪ್ಪು ಬಣ್ಣದಲ್ಲಿದೆ, ಹಾಗಾಗಿ ಬ್ಲ್ಯಾಕ್ ಬೋರ್ಡ್. ಫುಲ್ ಮೂನ್, ಪೂರ್ಣ ಚಂದ್ರ. ಚಂದ್ರ ಹೇಗಿದ್ದಾನೆ? ಫುಲ್ ಮೂನ್, ಪೂರ್ಣವಾಗಿದ್ದಾನೆ. ಡಿಜಿಟಲ್ ಕ್ಲಾಕ್, ಗಡಿಯಾರ ಹೇಗಿದೆ? ಡಿಜಿಟಲ್ ಕ್ಲಾಕ್ ಆಗಿದೆ. Just met.
Jute mat, jute mat, sorry, jute mat ಅದು. ಜೂಟ್ ಮ್ಯಾಟ್ ಸೆಣಬಿನ ಚಾಪೆ. ಪ್ಲಾಸ್ಟಿಕ್ ಬ್ಯಾಗ್ಸ್, ಬ್ಯಾಗ್ ಯಾವುದರಿಂದ ಮಾಡಲಾಗಿದೆ? ಪ್ಲಾಸ್ಟಿಕ್ ಚೀಲಗಳು. ಸ್ಮಾಲ್ ವಿಲೇಜ್, ವಿಲೇಜ್ ಹೇಗಿದೆ? ಸಣ್ಣ ಹಳ್ಳಿ. ಫ್ರೆಶ್ ಏರ್, ಶುದ್ಧವಾದ ಗಾಳಿ. ಗಾಳಿ ಹೇಗಿದೆ? ಶುದ್ಧವಾದ ಗಾಳಿ. ಹೆವಿ ರೈನ್, ಭಾರಿ ಮಳೆ. ಹೆವಿ ರೈನ್, ಭಾರಿ ಮಳೆ. ಸೋರ್ ಫ್ರೂಟ್ಸ್, ಹುಳಿ ಹಣ್ಣುಗಳು. ಎಂತಹ ಹಣ್ಣುಗಳು? ಹುಳಿಯಾದ ಹಣ್ಣುಗಳು. ಫ್ಲೋಯಿಂಗ್ ವಾಟರ್, ಹರಿಯುವ ನೀರು. ಗ್ರೇಟ್ ಕಿಂಗ್, ಮಹಾರಾಜ. ಪೇಪರ್ ಬೋಟ್ಸ್, ದೋಣಿಗಳು ಯಾವುದರಿಂದ ಮಾಡಲಾಗಿದೆ? ಕಾಗದದ ದೋಣಿಗಳು. ಪೆಟ್ ಅನಿಮಲ್ಸ್, ಸಾಕು ಪ್ರಾಣಿಗಳು. ವೈಲ್ಡ್ ಅನಿಮಲ್ಸ್, ಕಾಡು ಪ್ರಾಣಿಗಳು. ಟ್ರೈನ್ ಅನಿಮಲ್ಸ್, ಪಳಗಿದ ಪ್ರಾಣಿಗಳು. ಅವುಗಳನ್ನು ಪಳಗಿಸುವಂತಹ, ಈ ಸರ್ಕಸ್ಸಲ್ಲಿ ಅಲ್ಲೆಲ್ಲ ಪಳಗಿಸಿದಂತಹ ಪ್ರಾಣಿಗಳನ್ನು ಅವರು ಪ್ರದರ್ಶನಕ್ಕೋಸ್ಕರ ಬಳಸ್ತಾರೆ. ಟ್ರೈನ್ ಅನಿಮಲ್ಸ್, ಪಳಗಿದ ಪ್ರಾಣಿಗಳು. Short stories.